ಎಲ್ಲರಿಗೆ ನಮಸ್ಕಾರಗಳು. ವಿಶ್ವನೂತನ ಗುರುರಾಜ ವಿಜಯತಿ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾನು ಶ್ರೀರಾಮರಾಜ್ಯ ಅಂತ ಯಾಕೆ ಕರೀತಾರೆ, ಆ ಶ್ರೀರಾಮ ರಾಜ್ಯದ ಬಗ್ಗೆ ವಿಶೇಷತೆಗಳನ್ನು ಇವತ್ತು ಹೇಳ್ತೀನಿ. ನಮ್ಮ ಇಂಡಿಯಾದಲ್ಲಿ ರಾಮರಾಜ್ಯ ಸ್ಥಾಪನೆ ಆಗಬೇಕು ಅಂತ ನಮ್ಮ ಗಾಂಧೀಜಿಯವರು ಕನಸು ಕಂಡಿದ್ರು. ರಾಮ ಸ್ಥಾಪಿಸಿದಂತಹ ಧರ್ಮರಾಜ್ಯವನ್ನು ನಾವು ಏನು ಅಂತ ತಿಳ್ಕೊಂಡಿದ್ದೀವಿ, ಅದು ಏನು ನಿಜವಾಗ್ಲೂ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಶ್ರೀರಾಮ ಧರ್ಮ ಸ್ವರೂಪ ಅಂತ ನಾವು ತಿಳ್ಕೊಂಡಿದ್ದೀವಿ. ಶ್ರೀರಾಮ ಸುಮಾರು 600 ವರ್ಷಗಳ ಕಾಲ ರಾಜ್ಯಪಾಲನೆಯನ್ನು ಮಾಡಿದ್ದಾನೆ. ಶ್ರೀರಾಮ ಹುಟ್ಟಿನಿಂದ ಹಿಡಿದು ಸಾಯುವವರೆಗೂ ಧರ್ಮಕ್ಕಾಗಿಯೇ ಜೀವಿಸಿದಂಥ ವ್ಯಕ್ತಿ. ಅದಕ್ಕಾಗಿಯೇ ನಾವು ಶ್ರೀರಾಮ ಅಂದರೆ ನಮ್ಮ ಒಂದು ನಿತ್ಯ ಜೀವನದಲ್ಲಿ ಹಾಸುಹೊಕ್ಕಾಗಿದ್ದಾನೆ. ಲಕ್ಷಾಂತರ ವರ್ಷ ಕಳೆದರೂ ಸಹಿತ ಶ್ರೀರಾಮಚಂದ್ರ ನಮ್ಮ ಭಾರತೀಯರ ಹೃದಯಗಳಲ್ಲಿ ಜೀವಿಸಿದ್ದಾನೆ. ವಶಿಷ್ಠ ಮಹರ್ಷಿಗಳು ನಿಮಗೆಲ್ಲರಿಗೂ ಗೊತ್ತು. ಇವರು ಶ್ರೀರಾಮಚಂದ್ರನ ಕುಲಗುರುಗಳು. ಇವರು ಶ್ರೀರಾಮಚಂದ್ರನ ವಿದ್ಯಾಭ್ಯಾಸದಲ್ಲಿ ಮತ್ತು ಅವನ ಆಡಳಿತದಲ್ಲಿ ಮಾರ್ಗದರ್ಶನ ಮಾಡಿದಂಥ ಮಹಾನ್ ಬ್ರಹ್ಮರ್ಷಿಗಳು. ಇವರು ವಿಶ್ವಾಮಿತ್ರ ಮಹರ್ಷಿಗಳು. ಇವರು ಶ್ರೀರಾಮಚಂದ್ರನಿಗೆ ಅಸ್ತ್ರವಿದ್ಯೆಯನ್ನು ಹೇಳಿಕೊಟ್ಟಂಥವರು. ನೋಡಿರಿ, ಬ್ರಹ್ಮರ್ಷಿಗಳಾದಂಥ ವಶಿಷ್ಠ ಮಹರ್ಷಿಗಳು ಮತ್ತು ವಿಶ್ವಾಮಿತ್ರರ ಒಂದು ಮಾರ್ಗದರ್ಶನ ಲಭಿಸಿದಂಥ ಏಕೈಕ ಮಹಾಪುರುಷ ಅಂದರೆ ಶ್ರೀರಾಮಚಂದ್ರ. ಇದೊಂದು ದೊಡ್ಡ ಇತಿಹಾಸನೇ ಸರಿ. ನಮ್ಮ ಭಾರತ ದೇಶವನ್ನು ರಗಡ್ ಜನ ಆಳಿದ್ದಾರೆ, ಸಾಕಷ್ಟು ಜನ ಆಡಳಿತ ಮಾಡಿ ಹೋಗಿದ್ದಾರೆ ರಾಜರು. ಆದರೆ ಪ್ರಜೆಗಳ ಒಂದು ಹಿತಕ್ಕಾಗಿ, ಪ್ರಜೆಗಳ ಅಭಿವೃದ್ಧಿಗಾಗಿ, ಪ್ರಜೆಗಳ ಗೋಸ್ಕರವಾಗಿ ಪ್ರಜಾರಾಜನಾಗಿ ಜೀವಿಸಿದಂಥ ಏಕೈಕ ವ್ಯಕ್ತಿ ಅಂದರೆ ಶ್ರೀರಾಮಚಂದ್ರ. ಶ್ರೀರಾಮಚಂದ್ರ ಪ್ರಜಾ ಪರಿಪಾಲನೆಯನ್ನು ಹೇಗೆ ಮಾಡ್ತಾ ಇದ್ದಪ್ಪ ಅಂದರೆ, ನ್ಯಾಯಮಂದಿರದ ಹತ್ರ ಒಂದು ಗಂಟೆಯನ್ನು ಇಟ್ಟಿದ್ರಂತೆ. ಆ ಗಂಟೆಯನ್ನು, ಅದು ಕಂಚಿಂದು ದೊಡ್ಡ ಗಂಟೆಯಾಗಿತ್ತು. ಆ ಗಂಟೆಯನ್ನು ಯಾರೇ ಆಗಲಿ, ಎಂಥ ಸಮಸ್ಯೆ ಇದ್ದರೂ ಸಹಿತ ಆ ಗಂಟೆಯನ್ನು ಬಾರಿಸಿದಾಗ ರಾಮಚಂದ್ರ ಎಲ್ಲೇ ಇರಲಿ, ಎಂಥ ಸ್ಥಿತಿಯಲ್ಲಿ ಇರಲಿ, ಓಡಿ ಬಂದು ಅವರ ಸಮಸ್ಯೆಯನ್ನು ಪರಿಹಾರ ಮಾಡ್ತಾಯಿದ್ರಂತೆ. ಇದು ರಾಮರಾಜ್ಯದ ಒಂದು ಅವಿಭಾಜ್ಯ ಅಂಗ ಅಂತ ಹೇಳ್ಬೋದು. ಶ್ರೀರಾಮಚಂದ್ರ ಇದ್ದಷ್ಟು ದಿನ ಅಂದರೆ, ಶ್ರೀರಾಮಚಂದ್ರ ಎಷ್ಟು ವರ್ಷ, 600 ವರ್ಷಗಳ ಕಾಲ ಏನು ಭೂಮಿ ಮೇಲಿದ್ನಲ್ಲ, ಅಲ್ಲಿಯವರೆಗೂ ಅವನ ಆಡಳಿತದಲ್ಲಿ ಇದ್ದಾಗಲೂ ಸಹಿತ ಕಳ್ಳತನ ಅನ್ನೋದು, ಅತ್ಯಾಚಾರ ಆಗಲಿ, ಅನ್ಯಾಯ ಆಗಲಿ, ದೌರ್ಜನ್ಯ ಆಗಲಿ, ದುರ್ಭಿಕ್ಷೆ ಆಗಲಿ, ಇವ್ಯಾವೂ ಸಹಿತ ಅವನ ರಾಜ್ಯದಲ್ಲಿ ಇರಲಿಲ್ಲ. ಕಳ್ಳತನ, ಬರಗಾಲ ಮತ್ತು ದೌರ್ಜನ್ಯ, ಅನ್ಯಾಯ ಇವ್ಯಾವೂ ಸಹಿತ ಇರಲಿಲ್ಲ.
ಪ್ರಜಾರಾಜ್ಯವನ್ನು ನಾವು ರಾಮರಾಜ್ಯದಲ್ಲಿ ನೋಡಬಹುದು. ಶ್ರೀರಾಮನ ಒಂದು ಪಾಲನೆಗಾಗಿ ದೇವತೆಗಳು ಸಹ ಸಹಕರಿಸ್ತಾ ಇದ್ದರು. ನ್ಯಾಯ ದೇವತೆ ಸದಾ ಅಲ್ಲೇ ಸುತ್ತುತ್ತಾ ಇದ್ಲು ಶ್ರೀರಾಮನ ಒಂದು ರಾಜ್ಯದಲ್ಲಿ. ಪಶು ಪಕ್ಷಿಗಳು ನಿರ್ಭೀತಿಯಿಂದ ಜೀವನವನ್ನು ಸಾಗಿಸ್ತಾ ಇದ್ದರು. ಯಾರಿಗೂ ಸಹಿತ ಅಧರ್ಮದ ಆಲೋಚನೆಗಳು ಬರದಂತೆ ನ್ಯಾಯದೇವತೆ ಎಲ್ಲರನ್ನ ಕಾಪಾಡ್ತಾ ಇದ್ಲು. ಮತ್ತು ಬಲಹೀನರು ಸಹಿತ ಬಲವಂತರಿಗೆ ಭಯ ಪಡುತ್ತಿರಲಿಲ್ಲ. ಎಲ್ಲರೂ ಭಯಪಟ್ಟು ಜೀವನವನ್ನು ಮಾಡ್ತಾ ಇರಲಿಲ್ಲ. ಎಲ್ಲರೂ ಭಯ ಒಂದಕ್ಕೆ ಪಡ್ತಾಯಿದ್ರು. ಯಾವುದಕ್ಕಪ್ಪ ಅಂದರೆ ಧರ್ಮಕ್ಕೆ. ಧರ್ಮಕ್ಕೆ ತಲೆಬಾಗಿ ನಡೀತಾ ಇದ್ದರು. ಶ್ರೀರಾಮಚಂದ್ರ ಸಮಸ್ಯೆಗಳಿಗೆ ಜನರಿಗೆ ಸ್ಪಂದಿಸಿ ಅವರ ಕಣ್ಣೀರನ್ನು ಒರೆಸ್ತಾ ಇದ್ದ. ಹಾಗೆ ಶ್ರೀರಾಮಚಂದ್ರ ಪ್ರಜಾ ಸಮಸ್ಯೆಗಳಿಗಾಗಿ ರಾತ್ರಿಯೆಲ್ಲ ನಿದ್ದೆ ಇಲ್ಲಾರ್ದೇ, ಒಂದು ವಿಶ್ರಾಂತಿ ಇಲ್ಲಾರ್ದೇ ಸಾಕಷ್ಟು ಕಾರ್ಯಗಳನ್ನು ಮಾಡಿದ್ದಾನೆ ಪ್ರಜೆಗಳಿಗೋಸ್ಕರ. ಹಾಗೆ ಸೀತಾದೇವಿ ಪರಿತ್ಯಾಗ ಆದ ನಂತರ ಪ್ರತಿನಿತ್ಯ ಶ್ರೀರಾಮನ ಒಂಟಿತನಕ್ಕೆ ಪ್ರಜೆಗಳಾದಂಥ ನಾವೇ ಕಾರಣ ಅಂಥೇಳಿ ಆ ರಾಮರಾಜ್ಯದಲ್ಲಿ ಇರ್ತಕ್ಕಂಥ ಪ್ರಜೆಗಳು ಕೊರಗ್ತಾ ಇದ್ರಂತೆ. ನಮ್ಮಿಂದ ನಮ್ಮ ರಾಜನಿಗೆ ಹೆಂಡತಿಯಿಂದ ದೂರ ಆಗ್ತಕ್ಕಂಥ ಪರಿಸ್ಥಿತಿ ಬಂತು, ಶ್ರೀರಾಮಚಂದ್ರ ಒಂಟಿಯಾದ ಅಂಥೇಳಿ ಆ ರಾಮರಾಜ್ಯದಲ್ಲಿ ಇರ್ತಕ್ಕಂಥ ಪ್ರಜೆಗಳು ದುಃಖ ಪಡ್ತಾ ಇದ್ರಂತೆ. ಲಂಕಾ ದಹನದ ನಂತರ ಸೀತೆಯನ್ನು ಕರೆದುಕೊಂಡು ಬಂದ ನಂತರ ಸತಿ ವ್ಯಾಮೋಹಿ ಅನ್ನೋ ಒಂದು ಕಳಂಕ ಬಂತಲ್ಲ ಅಂಥೇಳಿ ತಲೆನಸ್ತಾ ಇದ್ದ ಶ್ರೀರಾಮಚಂದ್ರ. ರಾಜ್ಯ ಸಿಂಹಾಸನವನ್ನು ತ್ಯಜಿಸೋದು ಅಥವಾ ಸೀತೆಯನ್ನು ಪರಿತ್ಯಾಗ ಮಾಡೋದು ಹೇಗೆ ಅನ್ನೋದು ಒಂದು ಗೊಂದಲದಲ್ಲಿದ್ದ. ನಂತರ ಹೆಂಡತಿಗಿಂತ ತನ್ನ ಪ್ರಜೆಗಳೇ ಮುಖ್ಯ ಅಂತ ನಿರ್ಣಯಿಸಿ ಕೊನೆಗೆ ಪ್ರಜೆಗಳಿಗಾಗಿ ತನ್ನ ಪ್ರಾಣಕ್ಕಿಂತ ಮಿಗಿಲಾದ ಸೀತೆಯನ್ನೇ ಸಹಿತ ಕಾಡಿಗೆ ಆಡ್ತಾನೆ ಶ್ರೀರಾಮಚಂದ್ರ. ನೋಡ್ರಿ, ಅಪಾರವಾದಂತಹ ಪ್ರೀತಿ ಸೀತೆಯ ಬಗ್ಗೆ ಮನಸ್ಸಿನಲ್ಲಿ ಇಟ್ಕೊಂಡಿರ್ತಾನೆ, ಯಾವತ್ತೂ ಹೊರಗಡೆ ತೋರಿಸೋದಿಲ್ಲ ಶ್ರೀರಾಮಚಂದ್ರ. ಹಾಗೆ ಶ್ರೀರಾಮ ರಾಜ್ಯದ ಬಗ್ಗೆ ಒಂದು ಕತೆ ಇದೆ. ಏನಪ್ಪ ಅಂದರೆ, ಒಬ್ಬ ಬ್ರಾಹ್ಮಣ ಇರ್ತಾನೆ. ಆ ಬ್ರಾಹ್ಮಣನ ಮಗ ಅಕಾಲಿಕವಾಗಿ ಮರಣ ಹೊಂದ್ಬಿಡ್ತಾನೆ. ಆ ಬ್ರಾಹ್ಮಣ ತನ್ನ ಮಗನ ಶವವನ್ನು ಭುಜದ ಮೇಲೆ ಹಾಕ್ಕೊಂಡು ಶ್ರೀರಾಮನ ನ್ಯಾಯಸ್ಥಾನಕ್ಕೆ ಬಂದು, ಏನಿದು ಅನ್ಯಾಯ ಶ್ರೀರಾಮಚಂದ್ರ ಅಂತ ಪ್ರಶ್ನೆ ಮಾಡ್ತಾನೆ. ಶ್ರೀರಾಮಚಂದ್ರ, ನಿನ್ನ ರಾಜ್ಯದಲ್ಲಿ ಎಲ್ಲೋ ಅಧರ್ಮ ಕಾರ್ಯ ನಡೆಯುತ್ತಿದೆ, ಅದಕ್ಕಾಗಿ ನನ್ನ ಮಗ, ನಾನು ಬದುಕಿದ್ದಾಗಲೇ ನನ್ನ ಮಗ ಸತ್ತಾನ, ನನ್ನ ಮಗನನ್ನು ಬದುಕಿಸಿಕೊಡು, ಇಲ್ಲ ಅಂದರೆ ನಾನು ನನ್ನ ಹೆಂಡತಿಯ ಜೊತೆ ಆತ್ಮಹತ್ಯೆ ಮಾಡ್ಕೊಳ್ತೀನಿ, ಆಗ ನಿನಗೆ ಬ್ರಹ್ಮ ಹತ್ಯಾ ಪಾತಕ ಅಂಟಿಕೊಳ್ಳುತ್ತೆ, ಈ ಅಯೋಧ್ಯೆ ನಗರದೊಂದಿಗೆ ನಿನ್ನ ಆಡಳಿತದಲ್ಲಿರುವ ಎಲ್ಲ ಪ್ರಜೆಗಳು ಬ್ರಹ್ಮ ಹತ್ಯಾ ಪಾತಕಕ್ಕೆ ಗುರಿಯಾಗ್ತಾರೆ ಅಂಥೇಳಿ ದುಃಖ ಪಡ್ತಿರ್ತಾನೆ.
ಆಗ ಶ್ರೀರಾಮಚಂದ್ರ ಹೇಳ್ತಾನೆ, ಬ್ರಾಹ್ಮಣೋತ್ತಮ, ಶಾಂತವಾಗಿರು, ಪುತ್ರಶೋಕದಿಂದ ಪ್ರಾಣತ್ಯಾಗವನ್ನು ಮಾಡಿಕೊಳ್ಬೇಡ, ಇದು ಧರ್ಮಸಮ್ಮತವಾಗಿರೋದಿಲ್ಲ. ನನ್ನ ಪಾಲನೆಯಲ್ಲಿ ತಂದೆ ಜೀವಂತವಿದ್ದಾಗಲೇ ಮಗ ಮರಣಿಸೋದು ಅಸಾಧ್ಯ. ಈ ದುಷ್ಟತನಕ್ಕೆ ಏನು ಕಾರಣ ಅಂತ ನಾನು ತಿಳ್ಕೊತೀನಿ ಅಂಥೇಳಿ ನಿನ್ನ ಮಗನಿಗೆ ಪ್ರಾಣ ದಾನವನ್ನು ಮಾಡ್ತೀನಿ ಅಂಥೇಳಿ, ನನ್ನ ಆಯುಷ್ಯನ್ನಾದರೂ ಕೊಟ್ಟು ನಿನ್ನ ಮಗನನ್ನು ಬದುಕಿಸ್ತೀನಿ ಅಂಥೇಳಿ ಭರವಸೆ ಕೊಡ್ತಾನೆ ಶ್ರೀರಾಮಚಂದ್ರ. ಆಗ ವಶಿಷ್ಠರನ್ನು ಕರೆಸ್ತಾರೆ. ವಶಿಷ್ಠರನ್ನು ಕರೆಸಿ ದಿವ್ಯಜ್ಞಾನದ ಮೂಲಕ ತಿಳ್ಕೊತಾರೆ ಈ ಒಂದು ಅಕಾಲಿಕ ಮರಣಕ್ಕೆ ಏನು ಕಾರಣ ಅಂತ. ಆಗ ದಕ್ಷಿಣಾರಣ್ಯದಲ್ಲಿ ಅನಾಚಾರವಾಗಿ ಒಬ್ಬ ವ್ಯಕ್ತಿ, ಶಂಭುಕ ಅನ್ನೋ ಒಬ್ಬ ವ್ಯಕ್ತಿ ತಪಸ್ಸು ಮಾಡ್ತಾ ಇರ್ತಾನೆ. ಈ ಅಧರ್ಮದಿಂದನೇ ಈ ಅಕಾಲಿಕ ಮರಣ ಸಂಭವಿಸ್ತು ಅಂಥೇಳಿ ವಶಿಷ್ಠರು ತಮ್ಮ ದಿವ್ಯ ಧ್ಯಾನದ ಮೂಲಕ ಕಂಡುಹಿಡಿತಾರೆ. ಆಗ ಶ್ರೀರಾಮಚಂದ್ರ ಏನು ಮಾಡ್ತಾನೆ, ಆ ಬ್ರಾಹ್ಮಣನ ಮಗನನ್ನು ಜೀವಂತ ಮಾಡೋದಕ್ಕೋಸ್ಕರ ಶಂಭುಕನನ್ನು ವಧಿಸ್ತಾನೆ. ಆಗ ಆ ಶಂಭುಕನ ಒಂದು ಮರಣದ ನಂತರ ಶ್ರೀರಾಮಚಂದ್ರ ಮತ್ತೆ ಆ ಬ್ರಾಹ್ಮಣ ಮಗನನ್ನು ಜೀವಂತವನ್ನಾಗಿ ಮಾಡ್ತಾನೆ. ನೋಡಿ, ಶ್ರೀರಾಮನ ಒಂದು ರಾಜ್ಯ ಅಂದರೆ ಅಕಾಲಿಕ ಮರಣಗಳು ಆಗ್ತಾ ಇರಲಿಲ್ಲ. ಅಲ್ಲಿ ತಂದೆ ಬದುಕಿದ್ದಾಗಲೇ ಮಗನ ಒಂದು ಮರಣ ಆಗ್ತಾ ಇರಲಿಲ್ಲ ಅನ್ನೋದು ಒಂದು ದೃಢವಾದ ನಂಬಿಕೆ. ಯಾವಾಗ ತಂದೆ ಜೀವಂತ ಇದ್ದಾಗಲೇ ಮಗ ಸತ್ತೋದ ಅಂದರೆ ಅಲ್ಲಿ ಆ ರಾಜ್ಯದಲ್ಲಿ ಏನೋ ಅಧರ್ಮ ಕಾರ್ಯ ನಡೆದಿದೆ ಅನ್ನೋದು ಒಂದು ಜನರ ನಂಬಿಕೆ ಇತ್ತು. ಶ್ರೀರಾಮ ರಾಜ್ಯ ಅಂದರೆ ರಮಣೀಯ. ತಿಂಗಳಿಗೆ 3 ಮಳೆಗಳು ಸುರಿತಾ ಇದ್ವು. ಪ್ರಕೃತಿ ವಿಕೋಪಗಳಿರಲಿಲ್ಲ. ಅತಿವೃಷ್ಟಿಯಾಗಲಿ ಅನಾವೃಷ್ಟಿಯಾಗಲಿ ರಾಮರಾಜ್ಯದ ಪ್ರಜೆಗಳಿಗೆ ಗೊತ್ತೇ ಇರಲಿಲ್ಲ. ಮತ್ತು ಕಾಲ ಕಾಲಕ್ಕೆ ಮಳೆಗಳಾಗ್ತಾ ಇತ್ತು. ಆ ಮಳೆಗಳಿಂದ ಬರಗಾಲ ಆಗಲಿ ಪ್ರಕೃತಿ ವಿಕೋಪಗಳಾಗಲಿ ಆಗ್ತಾ ಇರಲಿಲ್ಲ. ಇನ್ನೊಂದು, ಈ ಕಳ್ಳತನ ದುರಾಚಾರ ಪ್ರಜೆಗಳಿಗೆ ಗೊತ್ತಿರಲಿಲ್ಲ. ಸಾಮಾಜಿಕ ಕಟ್ಟುಪಾಡುಗಳನ್ನು ಅವರು ಗೌರವಿಸ್ತಾ ಇದ್ದರು. ಶ್ರೀಮಂತರು ಬಡವರು ಎಲ್ಲರೂ ಸಮಾನವಾಗಿ ಜೀವನವನ್ನು ನಡೆಸ್ತಾ ಇದ್ದರು. ಸೋಮಾರಿಗಳು ನಿರುದ್ಯೋಗಿಗಳು ಕಾಣಿಸ್ತಾ ಇರಲಿಲ್ಲ. ಬೆಳೆಗಳು ಸಮೃದ್ಧವಾಗಿತ್ತು. ಪಶುಗಳಿಗೆ ಸಮೃದ್ಧವಾಗಿ ಮೇವು ಸಿಗ್ತಾ ಇತ್ತು. ಯಾರೂ ಹಾಲು ಮೊಸರನ್ನು ಮಾರ್ಕೋತಾ ಇರಲಿಲ್ಲ. ದಾನ ಧರ್ಮಗಳು ಹೇರಳವಾಗಿದ್ದವು. ಪ್ರತಿಯೊಂದು ಊರಿಗೂ ಒಂದು ಚಿಕಿತ್ಸಾಲಯವಾಗಿ ಇರ್ತಿತ್ತು. ಬೆಳೆಯುವ ಹೊಲಗಳಿಗೆ ಸರಹದ್ದುಗಳಿರಲಿಲ್ಲ. ಯಾರಿಗೆ ಎಷ್ಟು ಭೂಮಿ ಅವಶ್ಯಕವೋ ಅಷ್ಟೇ ಭೂಮಿಯನ್ನು ಉಳಿದು ಬೆಳೆಗಳನ್ನು ಬೆಳ್ಕೊಳ್ಬೋದಿತ್ತು. ಬಾವಿಗಳು ಕೆರೆಗಳು ಯಾವಾಗಲೂ ತುಂಬಿ ಇರ್ತಿದ್ವು. ಹಾಗೆ ರಾಮರಾಜ್ಯದಲ್ಲಿರ್ತಕ್ಕಂಥ ಪ್ರಜೆಗಳಿಗೆ ಮದ್ಯ ಮತ್ತು ಮಾಂಸದ ಸೇವನೆಯಿಂದ ದೂರ ಇರ್ತಾಯಿದ್ರು ಅವರು.
ಹಾಗೆ ಈ ರೀತಿಯಾದಂಥ ಹಲವು ಕಾರಣಗಳಿಂದ ಶ್ರೀರಾಮನು ಸ್ಥಾಪಿಸಿದಂಥ ಧರ್ಮ ರಾಜ್ಯಕ್ಕೆ ಶ್ರೀರಾಮ ರಾಜ್ಯ ಅಂತ ಕರೀತಾರೆ. ರಾಮರಾಜ್ಯ ಅಂದರೆ ಶಾಂತಿ, ಸೌಭಾಗ್ಯ, ಧರ್ಮ ನ್ಯಾಯಗಳಿರುವ ರಾಜ್ಯ ಅಲ್ಲ. ರಾಮರಾಜ್ಯ ಅಂದರೆ ಸಮಸ್ಯೆಗಳಿಲ್ಲದ, ಸಮಸ್ಯೆಗಳು ಉದ್ಭವಿಸದ ಕಲ್ಯಾಣ ರಾಜ್ಯ ಅಂತ ಅದರ ಅರ್ಥ. ನೋಡ್ರಿ, ಯುಗಗಳು ಕಳೆದರೂ ಸಹಿತ, ತಲೆಮಾರುಗಳು ಉರುಳಿದರೂ ಸಹಿತ ರಾಮರಾಜ್ಯದ ಒಂದು ಕಲ್ಪನೆ ನಮ್ಮ ಜನರ ಇನ್ನೂ ಜೀವಂತವಾಗಿದೆ. ಯಾಕಂದರೆ ಅದು ಶಾಶ್ವತವಾಗಿ ಇರ್ತಕ್ಕಂಥ, ಎಲ್ಲಿಯವರೆಗೆ ರಾಮನ ಒಂದು ಧ್ಯಾನ ನಮ್ಮ ಮನಸ್ಸಿನಲ್ಲಿದೆಯೋ ಅಲ್ಲಿಯವರೆಗೆ ರಾಮರಾಜ್ಯದ ಕಲ್ಪನೆ ನಮ್ಮ ಜೀವನದಲ್ಲಿ ಇದೆ ಅಂತ. ನಮ್ಮ ಭಾರತದಲ್ಲಿ ರಾಮರಾಜ್ಯ ಸ್ಥಾಪನೆ ಆಗಬೇಕು ಅನ್ನೋದು ಎಲ್ಲರದ್ದು ಕನಸು. ಆ ಶ್ರೀರಾಮನ ದಯೆಯಿಂದ ರಾಮರಾಜ್ಯ ನಮ್ಮ ದೇಶದಲ್ಲಿಯೂ ಸ್ಥಾಪನೆ ಆಗಲಿ ಅನ್ನೋದು ನಮ್ಮ ಆಶಯ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ. Thank you for watching.